ಹಾಂ, ಇಳೀರಿ ಮೇಡಮ್, ಬಂತ್ರಿ ಲೊಕೇಶನ್.
ವಾವ್.
ಎಸ್, ಹೆಂಗೈತ್ರಿ ಲೊಕೇಶನ್?
ಜಮಖಂಡಿ ಸಿಟಿ ನೋಡಿದ್ದೆ, ಆದ್ರೆ ಇದು ಮಜಾ ಇದೆಪ್ಪ.
ಹಾಂ, ಜಮಖಂಡಿಂದ ಒಂದು 4 ಕಿಲೋಮೀಟ್ರ್ ಹತ್ರ ಇದೆ ಹಳ್ಳಿ.
ಸೂಪರ್ ಆಗಿದೆ.
ಐತಲ್ರಿ, ನಾನೇ ಹೇಳಿದ್ನಿ ಭಟ್ರ ಸರ್ ಇಲ್ಲಿ ಬರ್ರಿ, ಇಲ್ಲೇ ಮಾಡೋಣ ಪ್ರಮೋಷನ್ ಅಂತ ಹೇಳಿದ್ನೆ.
ಸೊ ಇಲ್ಲಿದ್ದಾರ ಅವರು?
ಇಲ್ಲೇ ಎಲ್ಲೋ ಅದಾರ ರೀ, ನನಗಿಂತ ಲಗುನ ಬಂದಾರ. ಮೋಸ್ಟ್ಲಿ ಲೊಕೇಶನ್ ನೋಡಕ್ಕೆ ಹೋಗಿರ್ಬೇಕ್ರಿ.
ಹಾ.
ಇದು ಮೇಡಮ್ ಅವ್ರು ಬರೋ ತನಕ ನಾನು ನಿಮ್ಗೆ ಕೆಲವೊಂದಿಷ್ಟು ಸೀಕ್ರೆಟ್ಗಳು ಹೇಳ್ಕೊಡ್ತೇನೆ ರೀ.
ನನಗೂ ಒಂದಷ್ಟು ಪ್ರಶ್ನೆ ಇದೆ.
ಹಾಂ.
ನಾನು ನಿಮ್ಮನ್ನ ಕೇಳಲ್ಲ?
ಕೇಳ್ರಲ್ಲ.
ಅದೇ ಎಲ್ರನ್ನೂ ಕೇಳ್ತಾ ಇದ್ದೆ ನಾನು. ನಾನು ಹಾಡೇನೋ ಹಾಡ್ಬಿಟ್ಟೆ, ಹಿತ್ತಲು ಕರಿಬೇಡ ಮಾವ ಅಂತ.
ಹಾಂ ರೀ.
ಆದ್ರೆ ಅರ್ಥನೇ ನಂಗೆ ಯಾರೋ ಹೇಳ್ತಿಲ್ಲ, ನಂಗೆ ಗೊತ್ತೇ ಆಗ್ತಿಲ್ಲ. ನೀವಾದ್ರೂ ಹೇಳ್ತೀರಾ?
ನಿಮ್ಗೆ ಗೊತ್ತಿಲ್ಲ ರೀ? ರೀ ಇಷ್ಕಿ ಹೇಳ್ತೀನಿ ಬರ್ಲಿ. ಹಿತ್ತಲಕ್ಕ ಕರಿಬೇಡ ಅಂತಂದ್ರೆ ರೀ, ಹಿಂಗೆ ಹೇಳೋದು ನಿಮಗೆ. ಅಲ್ಲಿ ನೋಡ್ರಿ ಅಲ್ಲಿ.
ಇದಾ?
ಹಾಂ, ಮತ್ತು ನೀವೇನು ಅನ್ಕೊಂಡ್ರಿ?
ಏ, ಇಲ್ಲಿ ಅಲ್ಲಿ ಏನ್ ನಡೀತಿದೆ?
ಒಟ್ಟು ಏನು ನಡೀತಿರಲ್ಲ, ಹೇಳಕ್ಕಾಗಲ್ಲ ರೀ ಅದು. ಅಸಹ್ಯ ರೀ, ಬಟ್ ಅದೇ ರೀ ಮ್ಯಾಟ್ರ್ ಅದೇ.
ಅಂದ್ರೆ ನಿಮಗೆ ಇದು ಹಿತ್ಲು ಕರ್ಕೊಂಡು ಹೋಗೋದಂದ್ರೆ?
ಮತ್ತು ಇದನ್ನ ಬಿಟ್ಟು ಮತ್ತೆ ನನಗೆ ಅನ್ಸೋ ಮಟ್ಟಿಗೆ ಅವ್ರು ಹೇಳಿದ ಪದ ಅದೇ ರೀ. ನಿಮ್ಗೆ ಹೇಳಿಲ್ಲ ರೀ ಅವ್ರ?
ಇಲ್ರಿ.
ನೀವು ನಾವು ಗೊತ್ತೈತಂತ ಅನ್ಕೊಂಡೇನಿ ರೀ. ಟೋಟಲ್ ಭಾಷೆನ ಉತ್ತರ ಕರ್ನಾಟಕ ಭಾಷೆದಾಗ ಐತಲ್ರಿ ಸಿನಿಮಾ. ಇನ್ನೂ ಏನೇನು ಪದಗಳು ನಿಮ್ಗೆ ಹೇಳ್ಯಾರ ಯಾರು ಗೊತ್ತವ್ರ?
ಯವ್ವಾ, ಆಗವಲ್ದ ನನಗ.
ಆ ಆಗವಲ್ತು.
ಭಟ್ರು ನನ್ನ ಕೈಯಲ್ಲಿ ಡೈಲಾಗ್ ಕೊಟ್ಬಿಟ್ಟು ಹೇಳ್ಸ್ಬಿಟ್ಟಿದಾರೆ, ಅದ್ರ ಅರ್ಥನೇ ನಂಗೇನು ಹೇಳಿಲ್ಲ.
ನಾ ಹೇಳ್ತೀನಿ ಕೇಳ್ರಿ. ಆಗವಲ್ದು ಅಂದ್ರೆ ಎರಡು ಥರ ಬರ್ತೈತ್ರಿ ಇದ್ರಾಗ. ಒಂಥರ ನನ್ನ ಕೈಲಿ ಏನು ಆಗತ್ತಿಲ್ಲ ಅನ್ನೋದು, ಇನ್ನೊಂದು ಥರ ಏನೈತಿ ಅದನ್ನ ಹೇಳಂಗಿಲ್ಲ ರೀ, ಬೈಸೋತನ ಮಂದಿ ಕಡೆ. ಅದಕ್ಕೆ ಬರ್ರಿ ಅದನ್ನ
ಇಲ್ಲ, ನಂಗೆ ಗೊತ್ತಾಗ್ಬೇಕು. ನಾನು ಸಿನಿಮಾಲ್ ಆಕ್ಟ್ ಮಾಡಿದೀನಿ, ಸಿನಿಮಾದ uttarkaranatka ಭಾಷೆ ಮಾತಾಡಿದೀನಿ, ಅದ್ರ ಅರ್ಥ ತಿಳ್ಕೊಬೇಕಲ್ಲ.
ತಿಳ್ಕೊಳ್ರಂತೆ ಅವ್ರ ಕಡೆ ತಿಳ್ಕೊಡ್ರಿ. ನಾ ಹೇಳಿ ತಿಳ್ರಿ, ನಮ್ಮಂದಿ ಕಮೆಂಟ್ ಹಾಕ್ತಾರೆ ತಳಗ ಯೂಟ್ಯೂಬ್. ಭಟ್ರು ಸರ ಈ ಸಿನಿಮಾಗ ನನಗೊಂದು ರೂಲ್ ಕರೆದಿದ್ರಿ. ನಾನು ಅವಾಗ ಒಂದು ಸ್ವಲ್ಪ ಬೇರೆ ಗದಲ್ದಾಗಿದ್ದೇನೆ ರೀ.
Busy busy busy.
ಮತ್ತು ಅದು ಇದು ಡ್ಯಾನ್ಸ್ ಒಂದು ಐತಲ್ರಿ ನಿಮ್ದು ಹುಕ್ ಸ್ಟೆಪ್ ರೀ. ಹಾಂ, ಅದನ್ನೊಂದು ಮಾಡ್ಬೇಕ್ರಿ ನಾ.
ನೀವು ಸ್ಟೆಪ್ ಕಲ್ತ್ಕೊಂಡ್ರಾ?
ಕಲ್ತಿಲ್ರಿ, ಬಟ್ ಟ್ರೈ ಮಾಡ್ತಾನ್ರಿ ನಾ.
Okay, done. ಭಟ್ರೇ.
ತಡ್ರಿ ತಡ್ರಿ, ಬರ್ತಾರ್ರಿ, ಹಂಗೆ ಚೀರ್ಬ್ಯಾಡ್ರಿ ನೀವು. ಮತ್ತೆ ಮಂದಿ ಒಳ ಹಾಕಾರಿ, ಬೇರೆ ಯಾರು ಬಂದ್ರಂದ್ರೆ ಹುಡುಗಿನ ಕರ್ಕೊಂಬಂದು ಏನು ಮಾಡತ್ತಾನ ಅಂತೇಳಿ ಹೊಯ್ಕೋತಾರ್ರಿ. ಹಾಂ, ನಾ ಇನ್ನೂ ನನ್ನ ಬಗ್ಗೆ ಹೇಳ್ಬೇಕು ನಿಮಗೆ, ಆರಾಮ್ಸೆ ಬರ್ಲಿ ಅವ್ರು.
ಹಾ ಸರಿ, ಹೇಳಿ. ಈಗ ಇದು ಹೊಲ ಎಲ್ಲ ಜಾಗ ನಿಮ್ದೇನಾ?
ಇದು ಅಷ್ಟ ಅಲ್ರಿ, ಇಡೀ ಊರಾಗ ನಂದೈತ್ರಿ. ನಾ ಯಾರು ಹೊಲ್ದಾಗ ಹಿಂಗೆ ಕಾಲ್ ಇಡ್ತಾನಲ್ಲ, ಬಾಂಡ ತೊಗೊಂಬರ್ತಾರ ಅವ್ರು, ಪಟ್ನ ನನ್ನ ಹೆಸರಲ್ಲಿ ಹಚ್ಬಿಡ್ತಾರ.
ಓ.
ಹಂಗೆ ಬಿಲ್ಡಪ್ ಐತ್ರಿ ನಂದು.
ಅದಕ್ಕೆ ಭಟ್ರು ನಿಮ್ಮನ್ನೇ ಬೇಕು, ನೀವೇ ಬೇಕು ಅಂತ ಕರ್ಸ್ಕೊಂಡಿದ್ದೆ.
ಹಂಗದೇನ್ರಿ, ಇಲ್ಲಿಂದ ನಾ ಭಟ್ರು ಬಂದಾಗ ತೋರ್ಸಿನ ಅಗಳೆ, ಈ 8 ಎಕರೆ ಐತ್ರಿ ಇದೆಲ್ಲ ಹೊಲ ಅಂತ ಹೇಳಿನಿ. ಮೋಸ್ಟ್ಲಿ ಈಗ 4 ಎಕರೆ ನೋಡಿರ್ಬೇಕು ಅವ್ರು, ಇನ್ನೊಂದು 4 ಎಕರೆ ಕಡೆ ನೋಡಕ್ ಹೋಗ್ಯಾರಿ.
ಭಟ್ರಿಗೆ ಅವ್ರಿಗೆ ಇವ್ರಿಗೆಲ್ಲ ಹೊಲ, ನನಗೆ ಹಿತ್ಲು.
ಏ, ಹಂಗೆ ಅನ್ಬೇಡ್ರಿ, ತಪ್ಪಾಗ್ತೈತಿ. ನಾ ಎಲ್ಲಿ ತೋರ್ಸಿ ನಿಮ್ಗೆ ಹಿತ್ಲ? ಹಾಂ, ಅದ್ರದ್ದು ಹೇಳಿನಿ ನಾ, ಪದಾರ್ಥ ಹೇಳಿನಿ ಹಿತ್ತಲ ಕಡೆ ಅಂತ ನೀವು ಅಂದಿರ್ಲಿ ಹಾಡೊಳಗೆ, ಅಲ್ಲಿ ಓಡಿ ಹೊಂಟ್ರಲ್ಲ ಅವ್ರನ್ನ ತೋರ್ಸಿನ ಅಟ್ರನ.
ಅಷ್ಟೇ.
ನೀವು ಹಂಗಂದು ಹೊಡಿಸಿ ಗಿಡಿಸಿರಿ ನನ್ನ.
ಇಲ್ಲ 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 ಬಿಡಿ.
ನನ್ನ ಬಿಲ್ಡಪ್ಗೆ ನನಗೆ ಆಡಿ ತರೋದು, ಆಮೇಲೆ ಬೆಂಚ್ ಕಾರ್ ತರೋದು ಏನು ಭಾಳ ದೊಡ್ಡ ವಿಷಯ ಅಲ್ರಿ. ಬಟ್ ನಾ ತರಂಗಿಲ್ಲ ರೀ. ಸುಮ್ಮ ಇಂಥ ನಿಮ್ಗೆ ಟ್ಯಾಕ್ಟರ್ ಆದ್ರೆ ಭಾರಿ ಅನ್ಸತ್ಲೆ, ಹೊಸದು ಅನ್ಸತ್ಲೆ.
ಹೌದ್ರಿ, ಇದೇ ಮಜಾ ಇದೆ. ಆಡಿ ಗಿಡಿ ಸಿಟಿಲಿ ನೋಡ್ ನೋಡ್ ಸಾಕಾಯ್ತು ನಮ್ಗೆ.
ನಮಗೂ ಅಷ್ಟು ದೊಡ್ಡ ಗಾಡಿ ಯಾರು ಕೊಡಂಗೂ ಇಲ್ಲ.
ಏನಂದ್ರಿ?
ಹಾಂ, ಅಂಥವೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ ರೀ. ಕಾರ್ ಗಾಡಿ ನ್ಯಾಚುರಲ್ ಆಗಿರ್ಬೇಕು ರೀ. ಟ್ಯಾಕ್ಟ್ರ, ಸೈಕಲ್, ಇದ್ರ ಮೇಲೆ ಜಕ್ಕೊಂಡು ಹೊಂಟ್ರೇನ್ರಿ ಜೀವನ.
ಹೌದು. ಹೌದು, ಕರೆಕ್ಟ್ ಕರೆಕ್ಟ್. ಚೆನ್ನಾಗಿದೆ ಜಾಗ, ಈ ಗಾಳಿ, ನಿಮ್ಮ ಮಾತು.
ಏ ಇನ್ನ ಗಾಳಿ ಪೂರ್ತಕ್ಕೆ ಏನಂದ್ರೆ ನೋಡಿ, ಗಾಳಿನ ಹೇಳ್ದಾಗಟ್ಟ ಬೀಸ್ತತ್ರಿ.
ಇಲ್ಲ.
ನಾ ಸ್ಟಾಪ್ ಅಂದ್ರೆ ಸ್ಟಾಪ್.
ಓ ಓಹೋ,
ಒಂದ್ಸಲ ಊರನ ಮಂದಿ ಮಾತು ಕೇಳಿಲ್ಲ ನನಗೆ. ನಾ ಏನು ಮಾಡಿ ಗೊತ್ತೇನ್ರಿ, ಪಾಟ್ನ ಗಾಳಿಗೆ ಫೋನ್ ಹಚ್ಚಿ ಬಂದ್ ಮಾಡಿಸ್ಬಿಟ್ನಿ. ಒಟ್ಟರು ಉಸುರು ತೆಕ್ಯಾಡಕತ್ರ, ಮತ್ತೆ ಗಾಳಿ ಚಾಲು ಮಾಡೀನಿ ಅನ್ರಿ.
ಎಲ್ಲಿ ಸ್ಟಾಪ್ ಮಾಡಿಸಿ.
ಈಗ ಅಲ್ರಿ, ಸಿಟ್ಟು ಬಂದಾಗ ಅಟ್ಟ.
ಇವಾಗ ನೀವು ಖುಷಿಯಾಗಿದ್ದೀರಾ? ಖುಷಿಯಾಗಿದ್ದಾಗ ಏನ್ ಮಾಡ್ತೀರಾ?
ಖುಷಿ ಇದ್ದಾಗ ಸುಮ್ಮ ಪಟ ಪಟ ಮಾತಾಡ್ತಾನೆ ರೀ. ನಾಲ್ಕು ಮಾತಾಡಿ ಒಂದು 15ರಿಂದ 20 ನಿಮಿಷ ಸ್ಕಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತೀನಿ ಸಂಡೇ, ಖಲಾಸ್.
ವಾವ್, ಸೂಪರ್.
ಅಷ್ಟೇ ರೀ. ಹಾಂ ರೀ.
ಓಕೆ, ಸೊ ಈಗ ಹಿತ್ಲಾಯ್ತು, ಹೊಲ ಆಯ್ತು, ನಮ್ ಡಾನ್ಸ್ಗೆ ಬರ್ತಾ ಇಲ್ಲ ನೀವು.
ಹ್ಞೂ ಹ್ಞೂ
ನಾನೆಲ್ಲ ನೋಡಿದ್ದೀನಿ, ನಿಮ್ದು ಆಕ್ಟಿಂಗ್ ನೋಡಿದ್ದೀನಿ, ನಿಮ್ ಸ್ಕಿಟ್ ನೋಡಿದ್ದೀನಿ, ನಿಮ್ ಜನರ ಜೊತೆ ಬೆರೆಯೋದು ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ. ನಿಮ್ ಡಾನ್ಸ್ ನೋಡ್ಬೇಕಲ್ಲ.
ನಾನು ಅದಕ್ಕೆ ತುದಿಗಾಲ ಮೇಲೆ ನಿಂತೇನ್ರಿ. ಈಗ ಫೋನ್ ಹಿಡಿಯಾಕ ಒಬ್ರು ಯಾರು ಬೇಕಿಲ್ರಿ. ಭಟ್ರು ಸರ್ ಬಂದ್ರಂದ್ರೆ ಪಟ್ನ ಅವ್ರ ಕಡೆ ಫೋನ್ ಕೊಡಿಸಿ ಸ್ವಲ್ಪ ರಮಿಸಿ ನಾವು ರೀಲ್ಸ್ ಮಾಡೋಣ್ರಿ.
ಹೌದು, ಬರ್ತಾರೆ ತಾನೆ?
ಅಯ್ಯೋ ಬರ್ತಾರ್ರಿ, ಇಲ್ಲೇ ಹೇಳಿನ್ರಿ ನಾ ಅವ್ರಿಗೆ, ಸ್ವಲ್ಪ ಲೇಟ್ ಮಾಡಿ ಬರ್ತಾರೆ ರೀ. ಅದು ಮೋಸ್ಟ್ಲಿ ಈಗ ನನಗೆ ಅನ್ಸೋ ಮಟ್ಟಿಗೆ 5 ಎಕರೆ ಮುಗ್ದಿರ್ಬೇಕು, ಇನ್ನೂ 3 ಎಕರೆ ಉಳ್ದೈತ್ರಿ.
ಸರಿ, ಹಾಂ, ಬರ್ತಾರೆ ತಾನೆ?
ಅದು ನೋಡ್ಕೊಂಡ್ ಬರ್ತಾರೆ ಅವ್ರು. ಹಾಂ, ಈ ಊರಾಗ ನನ್ನ ಬಗ್ಗೆ ನೀವು ಯಾರಿಗೆ ಕೇಳ್ರಿ, ಹೆಂಗೆ ಬಿಲ್ಡಪ್ ಐತಿ ಗೊತ್ತೇನ್ರಿ?
ಹ್ಞೂ,
ಓಯ್ ಅವ್ರ ಹೆಸರ ಏನು ರೀ ಮೇಡಮ್, ಹೆಂಗೆ ಮಾತಾಡತ್ತೀರಿ? ಹಾಂ, ಬಾಯಿ ತೊಳ್ಕೊಂಡು ಮಾತಾಡತ್ತಾರ್ರಿ. ಆ ಲೆವೆಲ್ಗೆ ಇಟ್ರನ್ರಿ ನಾ. ಆಲೆ ಬರತ್ತಾನ್ರಲ್ಲ ಅವ್ನು ನಮ್ಮ ತಮ್ರಿ, ಒಂದು ಸ್ವಲ್ಪ ಅವಂಗ ಚಕ್ರಮ್ ಅದಾನ್ರಿ.
ಹಾಂ. ಓ ಹೌದಾ, ಹಾಯ್.
ಹಾಂ, ಏ ಹಾಯ್ ಪೈ ಮಾಡಬೇಡ್ರಿ, ಮತ್ತೆ ಕೊಳ್ಳಿ ಬೀಳ್ತಾನವ, ನಿಮ್ಮ ಕುಣ್ಸ್ಕೊಂಡು ಹೋಗ್ಬಿಡ್ತಾನೆ ಗಾಡಿ ಮೇಲೆ.
ಓ
ಅವ್ನು ಬರ್ತಾನ, ಬಂದ್ ಬೀಳ್ಕ ಏನ್ರಿ ಸುಳ್ಳು ಸುಳ್ಳು ಹೇಳ್ತಾನ್ರಿ ನನ್ನ ಬಗ್ಗೆ.
ಹಾಂ, ಹ್ಞೂ,
ನೀವು ಸ್ವಲ್ಪ ತಲೆ ಹಾಕೊಳಕ್ ಹೋಗ್ಬೇಡ್ರಿ, ಮಾತಾಡೋದ್ರೆ ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ಇದೇನೈತ್ರಿ ಇದೆಲ್ಲ ತೆಂಗಿನ ಗಿಡ ಈ ಟೈಪ್ ಹೇಳ್ತಿರ್ತಾರೆ.
ಓಕೆ, ಇದು ಓಕೆ. ಈ ಕಡೆಯಿಂದ wow, it's like that.
ಹಿಂಗೆ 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 ಹಾಂ, ಬಂದು ಬಂದು ignore ಮಾಡಿ, ಇಗ್ನೋರ್ ಮಾಡಿ.
Okay, ಇದು ಈ ಕಡೆ, ಹಾಂ, ಅಲ್ಲಿ ಅಲ್ಲಿ.
ಈ ಕಡೆ, ಈ ಕಡೆಯಿಂದ ಆ ಕಡೆ, ಈ ಕಡೆ ಎಲ್ಲ ತೆಂಗಿನ ಗಿಡ.
ಓ ವಾವ್, what
ಇದೇನೈತ್ರಿ ಇದು ತೆಂಗಿನ ಗಿಡದ ಪುಚ್ಚರಿ ಇದು.
ಏ ಪುಚ್ಚ ಮಾರ್ಯಾಣ, ಎಟ್ ಹುಡ್ಕಾಡ್ದ ನೀನ?
ನೋಡ್ರಿ, ನಾ ಹೇಳಿದ್ಮೇಲೆ ಹುಚ್ಚ ಹಿಡ್ದೈತಿ. ಈಗ ಹೆಂಗೆ ಚಿರಾಡ್ತಾನ ನೋಡ್ರಿ ಕಾ ವಾ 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 ವಾ, ನಾ ಹೆಂಗೆ ಬೋಳ್ತದ್ರ ಹಂಗೆ ಬೋಳ್ತಾನ್ರ.
ನಿನ್ನ ಮಾತಾಡ್ಸಕತ್ತೈತಿ.
ತಮ್ಮ, ಅದು ಮೇಡಮ್ ಅವ್ರು ಬಂದಿರ, ಸ್ವಲ್ಪ ಪರ್ಸನಲ್ ಮಾತು ಮಾತಾಡತ್ತೀವಿ.
ಏ ಅದನ್ನ ಬಿಡು, ಅಲ್ಲಿ ಪಟ್ಟಿ ಅಂಗಡಿ ಪರ್ಸ್ ಹೊಯ್ಕೋಗ್ತಾನೆ ನಿನ್ನ ಹೆಸರಲ್ಲಿ.
ಆ ಮಟ್ಟ ಅಲ್ಲಿ ಇಡೀ ಊರದವ್ರು ಹೊಯ್ಕೋತಾರ ನನ್ನ ಹೆಸರಲ್ಲೇ.
ಅಯ್ಯ ಅವ್ನು ಬಾಕಿ ಕೊಡೋತು, ಅವ್ರ ಅಪ್ಪ ಚಪ್ಪಲ್ ತೊಗೊಂಡ್ ಮನಿಗೆ ಬಂದಾನವ.
ನಾ
ಇವ್ರನ್ನ ಯಾಕೆ ಕೇಳ್ತಾರೆ? ಇವ್ರು ಸಾಹುಕಾರು, ಇವರು ಊರಿಗೆಲ್ಲ ಫೇಮಸ್ಸು.
ಓ ಮೇಡಮ್ ಅವ್ರ, ನೀವು ಹೀರೋನಿ ಅಲ್ಲನ್ರಿ? ಪಿಕ್ಚರ್ ಹೀರೋನಿ ರೀ?
ಹೌದು ರೀ.
ಅಲ್ಲ ಮಗನ, ಏನು ನಿಂದು ಭಾರಿ ಆತ್ಲ. ಕುತ್ತಾ ಚಪ್ಪಿದ್ರೆ ಇರುವಲ್ ತಕರೆ ವಾರಕ್ಕೊಂದು ಹೊಸ ತರ್ತಿ.
ಏ ಕುತ್ತ ಚಪಾತಿ, ಅಣ್ಣಗೆ ಕುತ್ತ ಚಪಾತಿ ಏನೋ ಬಕ್ ಬಕ್ ಹೊಡೆದು ಮೂಗ ಹೊಡಿತು ಮಗಣ. Get out, see you tomorrow.
ಏ ಅದನ್ನ ಬಿಡು, ಅಲ್ಲಿ ಮನೆಗೆ ಬಂದ ನಾವು ಚಪ್ಪಲ್ ತೊಗೊಂಡ ಅಪ್ಪ ಹೊಯ್ಕೋ ಹಾಕ್ತಾನೆ, ಕುಡ್ಗೋಲ್ ತೊಗೊಂಡಿರ್ತಾನಲ್ಲಿ.
ಚಪ್ಪಲ್ ಹಾಕೊಳಂಗಿಲ್ಲ, ಹೊಸ ತೊಗೊಂಡನ ಅಂತೇಳ ಹೋಗ.
ಏ ಅವ 500 ರೂಪಾಯಿ ಸಂಬಂಧ ಬೇಕ್ತಾನಲ್ಲಿ ಅಪ್ಪ ನನ್ನ.
ಇಲ್ಲ, ಅವ್ರ ಅಪ್ಪಂಗೆ ಹೇಳಿ, ಅವರು ಹೀರೋಯಿನ್ಗೆ ಹಿತ್ಲು ತೋರ್ಸಕ್ಕೆ ಕರ್ಕೊಂಡು ಹೋಗಿದ್ದಾರೆ.
ಅಬಾ ಅಬಾ, ನೀವು ಹಿತ್ತಲ ಹಂಗೆ ಅನ್ಬೇಡ್ರಿ, ತಪ್ಪಾಕೈತಿ ಅದ.
ಓಕೆ, ಸಾರಿ.
ಹಾಡೊಳಗೆ ಅಟ್ಟಾರ ಅದ. ಇವು ಭಟ್ರು ಸರ್ ಗದ್ದಲ ಮಾಡಿಟ್ಟಾರು.
ಏ ಎಟ್ ಮಂದಿಗಾರ ಹಿತ್ಲ ತೋರಿಸ್ತೀವೋ?
ಹಂಗಲ್ಲೋ, ಹಿತ್ತಲ ಸಾಂಗ, ಹಿತ್ತಲಗ ಕರಿಬೇಡ ಮಾಮ.
ಹಾಂ ಹಾಂ ಹಾಂ,
ಅದ್ರದ ಅದಾರ್ಥ ಪದಾರ್ಥ ಹೇಳಿನಿ ಅವ್ರಿಗೆ.
ಓ ಮೇಡಮ್ ಅವ್ರ ನಿಮ್ದನ್ರಿ ಸಾಂಗ್ ಅದ? ಓ ಅದನ್ನ ಬೆಳತಾನ ಇಯರ್ಫೋನ್ ಹಾಕೊಂಡು ಕೇಳ್ತೇನ್ರಿ, ಅದನ್ನ ಹಚ್ಕೊಂಡ್ ಮಾಡ್ಕೋತೇನ್ರಿ ನಾ.
ಹೌದಾ?
ಭಾರಿ ಆಗೈತ್ರಿ ಸಾಂಗ್ ಅದ.
ಈಗೂ ಅಂತ ಸದ್ನ ಒಂದು ಮಕ್ಕೋಗು ನಾವು ಬಿಜಿ ಇದೀವಿ.
ಏ ಬಿಜಿ ಬಿಡು ಅದನ್ನ, ಅಲ್ಲಿ ಹೊಯ್ಕೊ ಹಾಕ್ತಾನ ಬಾ.
ಏನೇ ತಮ್ಮ, ನಿನ್ಗೆ ಸುಳ ಮುಂದಿನ ವಾರ ಕರ್ಕೊಂಡು ಹೋಗ್ತೀವಿ ಆಸ್ಪತ್ರೆಗೆ.
ಹಾಂ ಹಾಂ, ಏ ನೀ ಇಂಗ್ಲೀಷ್ ಮಾತಾಡ್ಕೊಂಡು ನಾನು ತಲೆ ಕೆಡ್ತತೆ.
Please you can go no. ನನಗೆ ಬರುವ ಒಂದು ನಾಲ್ಕು ಪದ ಬರ್ತಾವ, ಮತ್ತು ಅದು ಮಾತಾಡ್ಲಿಕ್ಕಂದ್ರೆ
ಓ ಮೇಡಮ್ ಅವ್ರ ಒಂದು 10 ನಿಮಿಷ ಗಪ್ರಿ.
ಇನ್ನ ಡೌಟ್ಸ್ ಇದೆ, ನಾನು ಕ್ಲಿಯರ್ ಮಾಡ್ಕೋಬೇಕು. ಬರಂಗಿಲ್ರಿ ಇವರು.
ಅಯ್ಯೋ ಗಪ್ರಿ, ಅಲ್ಲಿ ರೊಕ್ಕ ಬಾಕಿ ಕೊಡ್ಬೇಕು. ಏ ಬಾಕಿ ಕೊಡ್ಬಾರೋ ಮರ.
ಅವ್ರ ಸಾವುಕಾರ, ಅವ್ರು ಯಾಕೆ ರೊಕ್ಕ ಕೊಡ್ಬೇಕು?
ಯಾರು ಸಾವ್ಕಾರಿ?
ಇವರು
ಕಿಸ್ಯಾಗ 1 ರೂಪಾಯಿ ಇಲ್ಲ, ಅವೆಂತ ಸಾವ್ಕಾರಿ?
ಮತ್ತೆ ಕಾಲಿಟ್ರೆ ಬಾಂಡು ಸೈನು.
ಅವ ನಿಮಗೆ ಹವಾ ಹಾಕ್ಯಾನ್ರಿ, ಮಂದಿದೈತೆ ಅದ.
ಏ ಇವ what are you talking sir?
ಅಣ್ಣ ನನ್ನ ತಲೆ ಕೆಡ್ಸ್ಬೇಡ, ಹೇಳ್ತೀನಿ ಕೇಳಿನ.
ಅವ್ರು ಹೇಳಿದ್ರು ನಿಮ್ಗೆ ತಲೆ ಕೆಟ್ಟಿದೆ ಅಂತ, ಹುಷಾರಾಗಿದ್ದೀರಾ?
ನೀ ಹೋಗ ಬರ್ತಾನ.
ಏ ನಾ ಹೋಗುದಿಲ್ಲ ಹೇಳತ್ನ.
ನಿಂಗೆ ಸಂಜೆಗೆ ಶೇಂಗಾ ಚಿಕ್ಕಿ ಮೈಸೂರು ಪಾಕ್ ಎಲ್ಲ ಕೊಡಿಸ್ತೀನಿ.
ಏ ನನಗೆ ಏನು ಬೇಡ, 1500 ರೂಪಾಯಿ ಬಾಕಿ ಕೊಡ್ಬಾ.
ಎಷ್ಟು ನಿಂದು ರೇಟ?
ಏ 500 ಕೊಡು.
ನಿನ್ನ 500 ರೂಪಾಯಿ ಸಂಜೆ ಕೊಡ್ತೀನಿ ನಡೆ.
ಹಾಂ
ಅದು ಮೇಡಮ್ ಅವ್ರ.
ಬಾರ ಬಂಗಾರ.
ಬಾ. ಏನ್ರ?
ಸರ್, ಎಷ್ಟು ಕರೆದ್ರು ಬರ್ತಾನೆ ಇಲ್ಲ ಸರ್.
ಏ ಮಲ್ಯ ಬಾರೇ.
ಏ ಭಟ್ರು ಬಂದ್ರು.
ಅಯ್ಯೋ ಬತ್ತಪ್ಪ ಜವಾರಿ ಹೋರಿ.
ಅರ್ಥ ಆಗಂಗೆ ಹೇಳೋ ಒಬ್ಬ ಬರ್ತಾನ. ಏ ಬಾರೇ.
ಓ ಸರ, ಮಲ್ಯ ಅನ್ಬೇಡ್ರಿ, ಮಲ್ಯ ಅಂದ್ರೆ ಮಲ್ಯ ಬಾಗಲಕೋಟೆ, ನಾ Mallu Jamkhandi.
ಎಷ್ಟು ಜನ ಅದಿರ್ಲಿ ನೀವು? ಮಲ್ಯ, Mallu Jamkhandi, ಮಲ್ಲು ಬಾಗಲಕೋಟಿ, ಮಾಳು ನಿಪ್ನಾಳು ಎಲ್ಲ ಮಾ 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 ಮಾ. ಏನು ಮುಂಜಾನಿಂದ ಏನು ನಡ್ಸಿಲ್ಲ ನೀನು?
ಏನಿಲ್ರಿ, ಅವ್ರಿಗೆ ಒಂದು ಸ್ವಲ್ಪ ಹೇಳ್ಕೊಡತ್ತಿದ್ದಿಲ್ಲ ವಾತಾವರಣ ರೀ.
ನೀವಂತೂ ನನ್ನ ಡೌಟ್ ಕ್ಲಿಯರ್ ಮಾಡಿಲ್ಲ, ಅವರಾದ್ರೂ ಮಾಡ್ತಾರೇನೋ ಅಂತ.
ಏನು ಡೌಟ್ ರೀ?
ಹಿತ್ತಲಕ್ಕ ಕರಿಬೇಡ ಮಾವ, ಅಲ್ಲೇ ಸ್ಟಕ್ ಆಗಿದ್ದೀನಿ ಸರ್ ನಾನು.
ಹೇಳೋದಲ್ಲ ಹಿತ್ಲಂದ್ರೆ ಏನು?
ಏ ಹೇಳೋದಕ್ಕ ಲೈವ್ ಆಗಿ ತೋರ್ಸಿದ್ರಲ್ಲಿ ನಡೆಯತ್ತಿದ್ದೆ ಪೂರಾ ಒಳಗೆ ಹೊಕ್ಕಿದ್ರಿ ಇಬ್ರು, ಅವ್ರನ್ನ ತೋರಿಸ್ಬಿಟ್ಟಿನಿ.
ಎಲ್ಲೆ ಏನು ತೋರ್ಸಿಂದ್ರಿ ಅವ?
ಇವ್ರಿಬ್ರು ಏನು ಮಾಡತ್ತಾರ ಸರ್ ಇಲ್ಲಿ?
ದನ ಕಟ್ತಾ ಇದೀವಿ ಗಾಡಿಗೆ ಸರ್ನ.
ನೀವು ಪ್ರಮೋಷನ್ ಚಕಡಿ ಬಂಡಿ ಶುರು ಮಾಡೋಣ ಅಂಥೇಳಿ ಎರಡು ಹೋರಿ ತಂದು ಕಟ್ರಲೆ ಅಂದೆ.
ಹಾಂ
ಅದು ಯಾವ ಬಾಯಾಗ ಮಾತಾಡಿದ್ರೆ ಗೊತ್ತಿಲ್ಲ, ಇವು ಮಾತು ಅವಕ್ಕೆ ಅರ್ಥ ಆಗ್ವಲ್ವು. ನಾನು ಕರೆದ್ರೆ ಬರ್ತೇನೆ ಸರ ಆಮೇಲೆ ಅಂತವು, ಇವ್ರು ಕರೆದ್ರೆ ಗುಮ್ಮಕ್ಕೆ ಬರ್ತಾವೆ.
ಹಾಂ, ನೀವು ಭಾಳ ಮುಂದೆ ಹೋಗ್ಬೇಡ್ರಿ, ಎಲ್ಲರ ಕೂಡ ಕೆತ್ತಿ ಉಗ್ದೋ ತಿಳಿರಿ, ಮತ್ತೆ ವಾರ ವಾರಗಟ್ಲೆ ಅಡ್ಮಿಟ್ ಇರ್ತೀರಿ ನೋಡಿ ನೀವು.
ಬಯಲುಸೀಮೆ ಹೋರಿ ಹಾಕಬಾರ್ದ ಕಡೆನ ಕೋಡಾಕೋದು.
ಹಾಂ,
ಅದು ಕರೆಯೋ ರೀತಿನೇ ಇದೆ.
ನೀವು ಒಂದು ಹಾಪ್ ಚಾ ಕುಡ್ಕೊಂಬರ್ರಿ. ನನ್ನ ಹೆಸರು ಬಸಪ್ಪನ ಹೋಟೆಲ್ ಐತ್ಲೆ ಇಲ್ಲಿ, ಬಸಪ್ಪನ ಹೋಟೆಲ್ದಾಗ
ಆಮೇಲೆ ಸರ್ರು ಹೇಳ್ತಾರ ಬಾ, ನಿಂಗೆ ಅರ್ಥ ಆಗಲ್ಲ.
ಸರ್. ಅದೇ ನೀವು
ಹಾಂ,
ಜಮಖಂಡಿಗೆ ಬಂದಿರಿ, ನನಗೆ ಫೋನ್ ಹಚ್ಚಿಲ್ರಿ.
ಕುಂತ್ರು ಹೈಟ್ ಮ್ಯಾಚ್ ಹೋಗಿ ಎಲ್ಲಿಂದ ಹಿಡ್ಕೊಂಬಂದಿಲ್ಲ ಇವನ್ನ?
ಅದು ಹೊಸ ತಳಿ ಐತ್ರಿ, ಸ್ಪೆಷಲ್ ರೀ, ಎಲ್ಲಿ ಸಿಗಲ್ರಿ ಅದು.
ಏನು ಮಾಡ್ಬೇಕಿತ್ತು ನಿಂಗೆ?
ಏನಿಲ್ಲ,
ಅಂದ್ರೆ ನಿಮಗೆ ನಾನು ಇಲ್ಲಿ ಬಂದಿದ್ದು ಗೊತ್ತಿಲ್ವಾ ಸರ್? ಅವ್ರು ಹೇಳಿದ್ರು ನೀವು ಇಲ್ಲಿದ್ದೀರಾ, ವೇಟ್ ಮಾಡ್ತಾ ಇದ್ದೀವಿ, ರೀಲ್ಸ್ ಮಾಡಬೇಕು, ಪ್ರಮೋಷನ್ ಅಂತ ಇಲ್ಲಿ ಕರ್ಕೊಂಬಂದ್ರು.
ಹಜಾರು ಸುಳ್ಳು ಹೇಳ್ತೇನೆ ರೀ, ಭಾಳ ಕೇರ್ಫುಲ್ ಇರ್ಬೇಕು ನೀವು. ನೀವು ಏನೇನು ಪ್ರಶ್ನೆ ಕೇಳಿದ್ರಿ ಇವನಿಗೆ, ಇವ ಏನೇನು ಹೇಳ್ದೆ ಹೇಳ್ರಿ ನಂಗೆ.
ಹೌದಾ ಸರ್? ನಾನು ಕೇಳಿದ ಒಂದೇ ಪ್ರಶ್ನೆ, ಅವ್ರು ಹಿತ್ಲಿಂದ ಹೊಲಕ್ವರೆಗೂ ಹೋದ್ರು ಸರ್.
ಹ್ಞೂ, ಯಾರು ಹಿತ್ಲಕ್ಕೆ ಹೋಗಿದ್ದಿಲ್ಲ?
ನಾ ಹೋಗಿಲ್ರಿ, ಹೋದವ್ರನ್ನ ತೋರ್ಸಿನ ಇವ್ರಿಗೆ.
ಏನು ನಡ್ಸನ್ಲ ಹಿತ್ಲದಾಗ?
ಇಲ್ರಿ ನಾನು ಅದನ್ನ ಕೇಳಾಕತ್ತ ಆಗಾಡ್ದ ಮೇಡಮ್ ಅವ್ರನ್ನ ಕರ್ಕೊಂಡು ಇಲ್ಲಿ ನಿಲ್ಲಿ ಏನು ಮಾಡಾಕತ್ತಿ ಎಲ್ಲ ಸುಳ್ಳು ಹೇಳ ಮೇಡಮ್ ಅವ್ರಿಗೆ. ಹೊಲ ನಂದ, ಈ ಬಿಲ್ಡಿಂಗ್ ನಂದ, ಇದು ಕಣ್ಣಿಗೆ ಕಾಣೋದೆಲ್ಲ ನಂದ ಅಂತ ಹೇಳಾಕ್ತಾನ್ರಿ. ಬರೇ ಸುಳ್ಳು ಹೇಳಿದ್ರಾಗ ಜೀವನ ಆತ್ರಿ.
ಆಮೇಲೆ ಅಷ್ಟಲ್ಲೇ ಸರ್, ನೀವು ಹೋಗಿರೋದು ಪ್ರಮೋಷನ್ ಎಲ್ಲ ಬಿಟ್ಟು ಅವ್ರು ತೋರಿಸಿರೋ ಹೊಲ ನೋಡಕ್ ಹೋಗಿ ಅದನ್ನೆಲ್ಲ ತೊಗೊಂಬರ್ತಾ ಇದ್ದೀರಾ ಅಂತೆ.
ಟೋಟಲ್ ಇಷ್ಟು ಪ್ರಮೋಷನ್ನಾಗ ಟೋಟಲ್ ಎಷ್ಟು ಸುಳ್ಳು ಇರ್ಬೋದು ಎಷ್ಟೊತ್ತು ಮಠ ನೀನು?
ಏ ಲೆಕ್ಕ ಇಲ್ರಿ, ಮಿನಿಮಮ್ ಒಂದು 2-3 ಬುಕ್ ತುಂಬೋದು ನೋಡ್ರಿ.
ಹಾಂ ಇಂಥ ಲಪಟು ಭಾಳ ನೋಡ್ರಿ ಅವನು, ಕಬ್ಬಿನ ಪಡ ಹಿತ್ಲ ಪತ್ಲ ಇಂಥ ಭಾಳ ನೋಡ್ರಿ ಅವನು.
ಅಲ್ಲ, ಹೈಟ್ ಸಣ್ಣದಾದರೂ ಹಿರೇತನ ಆಯ್ತು ನಿನಗೆ, ಹೇಳೋದಲ್ಲೇನ್ಲೆ? ಎಲ್ಲೋಗಿದ್ ನೀನು?
ಅಣ್ಣ ಅಲ್ಲಿ ಹೊಲ ನೀರು ಹಸಾಕತ್ತೀನಿ ರೀ.
ಯಾವ ಹೊಲ?
ಅಲ್ಲಿ ನಮ್ಮ ಹೊಲ್ದಾಗ ರೀ.
ಏ ಮಂದಿ ಹೊಲ್ದಾಗ ಹಚ್ತಾನ್ರಿ ಅವ, ನಮ್ಮ ಹೊಲ ಇಲ್ರಿ, ಒತ್ತಿ ಇಟ್ಟಿವ್ರಿ ನಾವು.
ಏ ಮಂದಿ ಹೊಲ್ದಾಗ ನೀರು ಹಾಸ್ತಾರೋ? ಯಾರು ಬಿಡ್ತಾರ ಮಂದಿ ಹೊಲ್ದಾಗ?
ಚೂಪ್ ಬೈಟ್ ಬೇ ಸಾಲೆ.
ಅಬ್ಬಾ.
ಹೋಗ್ಲಿ ಬಿಡ್ರಿ ಸರ, ನಿಮ್ಮ ಮೊಬೈಲ್ದಾಗ ರೀಲ್ಸ್ ಮಾಡ್ರಿ.
ಅಯ್ಯೋ,
ನಂದ ಮೇಡಮ್ ಅವ್ರು ಇಬ್ರು ಡ್ಯಾನ್ಸ್ ಮಾಡ್ತೀವಿ, ಬರ್ರಿ ಮೇಡಮ್. ಈಗ ಏ ಇಲ್ರಿ, ಹಂಗ ನಾಕ್ ಹೋಗ್ಬೇಡ್ರಿ.
ರೀಲ್ಸ್ ಗೀಲ್ಸ್ ಇಲ್ರಿ.
ಮತ್ತೆ ಇಲ್ಲಿ ನೋಡ್ರಿ, ಇದು ಒಟ್ಟು ಪಡಲ್ಲ ನಮ್ದು ಐತ್ರಿ, ಕೆಲಸ ಮಾಡತ್ತಾರ, ಒಟ್ಟು ಅಡ್ಡ ಆಗ್ತಾನೆ ಇಲ್ಲೇ ಅಳಿಗಾಡಂಗಿಲ್ಲ. ಮತ್ತೆ ನೀವು ಇಬ್ರು ರೀ ಸರ್ ರೀಲ್ಸ್ ಮಾಡಬೇಕ್ರಿ ಈಗ. ಬರ್ರಿ ಈ ಕಡೆ ಮೇಡಮ್.
ಶೂಟ್ ಯಾರು ಮಾಡ್ತಾರೆ?
ಶೂಟ್ ಇವ್ರು ಅದಾರಿಲ್ಲ ಸರ್, ಅದಾರ, ಬರ್ರಿ ಈ ಕಡೆ.
ನಾನು ಮಾಡ್ತೀನಿ.
ಡೈರೆಕ್ಟರ್, ಇಂಥ ಸ್ಟಾರ್ ಡೈರೆಕ್ಟರ್ ಕೈಯಲ್ಲಿ ರೀಲ್ಸ್ ಮಾಡಿಸ್ತೀರಾ?
ಹ್ಞೂ, ನಮ್ಮ ಸಲ ನೀವು ಅಷ್ಟು ಮಾಡಲ್ಲ ಸರ.
ಏ ಮಣ್ಣಿಗೆ ಬಂದವ್ರಿ, ಕರೆ ಮಣ್ಣಿಗೆ ಇದ್ರ ಮ್ಯಾಲೆ ಕುಂತವಿ ನಿಂತವಿ, ಇವ್ರು ಹೇಳಿದ್ದು ಕೇಳಕಬೇಕು ನಾವು.
ಓಕೆ,
ನೀವು ಯಾವ್ದು ಗೊತ್ತನ್ರಿ, ಅದು ನಿಮ್ದು ಇದ್ರ ಸ್ಟೆಪ್ ಐತ್ರಲ್ಲ ಅಕ್ಕ ನಾವು.
ಕಮ್ let's ಗೋ.
ಹಾಂ, ಈಗ ಆ್ಯಕ್ಚುಲಿ ಮಜಾ ಬಂತ್ರಿ ಸರ್. ಹಿಡ್ರಿ ಸರ್, ನೀವು ಬರ್ರಿ ಇಲ್ಲಿ. ಹುಕ್ ಸ್ಟೆಪ್ ರೀ. ಇದಕ್ಕಿಂತ ಮೊದಲ ನೀವು ಪ್ರಭುದೇವ ಸರ್ ಹಿಡ್ಕೊಂಡಿಲ್ಲ, ಹಂಗೆ ಗಚ್ಚಂಗೆ ಹಿಡ್ಕೋಬೇಕು ನನಗೆ ಹಿಂಗೆ.
ಹಾ,
ಹಾಂ ಹಾಂ, ಮತ್ತೆ ಅಲ್ಲಿಂದ ಚಾಲು ಆಕತ್ರಲ್ಲ ಅದು.
ಅದೆಲ್ಲ ಆಗಲ್ಲ.
ಏ ಸರ್ ಆಗಂಗಿಲ್ಲ ಅನ್ನತ್ತಾರ್ರಿ, ಮತ್ತೆ ನನಗೆ ಸಿಟ್ಟು ಬರ್ತೈತ್ರಿ. ಮತ್ತೆ ಹೇಳ್ರಿ ಸರ್, ಒಂದಿಟ್ಟ ಹಿಂಗೆ ಹಿಡ್ಕೊಂಡ್ರೆ ಏನು ತಪ್ಪೇನ್ರಿ? ಅವ್ರು ಹಿಡ್ಕೊಂತಾರಲ್ಲೇ.
ಹಾ ಸರ್, ಹಂಗೆಲ್ಲ ಹೆಂಗೆ ಸರ್?
ಹಂಗೆ ಹಂಗೆ ಹಿಡ್ಕೊಳ್ರಿ, ಹಂಗೆ ಹಿಡ್ಕೊಳ್ರಿ.
ಹಾಂ, ಹಂಗೆ ಹಂಗೆ ಬ್ಯಾಡ್ರಿ ನನಗೆ, ಹಿಂಗೆ ಹಿಡ್ಕೋಬೇಕು ಅವರು.
ಹಿಂಗ ಹಿಂಗೆ
ಅದು ಪ್ರಭುದೇವ ಬ್ಯಾರೆಲೆ, ನೀ ಬ್ಯಾರೆಲೆ.
ನಾವಿಲ್ಲಿ ಲೋಕಲ್ ಅನ್ಕೊಳ್ರಲ್ಲ, MJ local MJ.
Jamkhandi Michael Jackson.
ಹ್ಞೂ
Yes.
ಆತು. ಅಕ್ಕಿಗಿಂತ ಕುಣಿತೀನಿ ನೀನು?
ಏ ಆಟ ಕುಣಿಯಂಗಿಲ್ರಿ ನಾ.
ಹಾಂ,
ಜನರೇಟರ್ ಸೌಂಡ್ ಹೋಗೋದು ಅಟ್ಟೆ ನಾವು ಯಾತ್ ಬೇಕಾದ ಕತ್ತಿಗೆ ಹಿಂಗೆ ಸ್ಟೆಪ್ ಅದು ಸ್ಟೈಲ್ ಸರಿ ಹಾಕಂಗಿಲ್ಲ ನಾವು. ಹೇಳ್ರಿ ಸರ್, ಒಂದು ಹಿಂಗ್ಯಾಕೆ ಮಾಡ್ತೀರಿ ನೀವು ನಮ್ಮ ಕಡೆ ಹಾಕಿ ಸುಮ್ಮನೆ
ಅಕ್ಕಿಗೆ ಪದ್ಧತಿ ಕುಣಿಯಕ್ಕೆ ಬಿಡು, ನೋಡಿ ನಿನ್ನ ಕೈಯಾಗ ಎಷ್ಟಾಕತ್ತ ಅಷ್ಟ ಮಾಡು.
ಸೊ ನೀವು ರೀಲ್ಸ್ ಮಾಡ್ಬೇಕಂತಿದ್ದೆ ಆ ಸ್ಟಾರ್ಟಿಂಗ್ ಇದಕ್ಕೆ ಮಾತ್ರ.
ನಮಗೆ ರೀ. ಅಲ್ಲಿ ಇರೋ ಮಜಾನ ಅಲ್ಲೇ ಐತ್ರಿ. ಮತ್ತೆ ಸುಮ್ಮ ಸುಮ್ಮನೆ ಹಿಂಗೆ ಹಿಂಗಾದ್ರೆ ಅದು
ಈಗೆಲ್ಲ ನನ್ಗೆ ಟ್ಯಾಲಿ ಆಗ್ತಾ ಇದೆ, ಈಗ ಗೊತ್ತಾಗ್ತಾ ಇದೆ ನೀವು ಸುಳ್ಳು ಹೇಳಿದ್ದು, ಹೊಲ ಅಂತ ಇಂಪ್ರೆಸ್ ಮಾಡಿದ್ದು ಎಲ್ಲ ಈ ಒಂದು ಸ್ಟಾರ್ಟಿಂಗ್ ಶಾಟಿಗೆ.
ಕರೆಕ್ಟ್
ನಮ್ಗೆ ಹಂಗೆ
ಕರೆಕ್ಟ್ ಅಲ್ಲ?
ನೋಡ್ರಿ ಮೇಡಮ್, ಈಗ ಶಾಲೆ ಆದ್ರಿ ನೀವು.
ಕರೆಕ್ಟ್ ಅಲ್ಲ? ಈಗ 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 ಹಾ ಸರಿ ಇದೆ ರೀ.
ಫಸ್ಟ್ನ್ಯಾಕ ಹಂತ ಹತ್ತಂಗಿಲ್ರಿ ಅದ, ದಂಡಿಗೆ ಬರಂಟ್ ಹತ್ತತ್ತಂದ್ರಿ ಅವಂದ. ಹಾಂ.
ಓ
ಫ್ಲೋ ಫ್ಲೋನ್ಯಾ ನಿಮ್ಮ ಮೊಬೈಲ್ ತೊಗೊಂಡು ನಾನು ಕಿಶ ಹಾಕೋತಾನೆ ರೀ ಸುಗರ್ ಅದನ್ನ ಪೈಲ ಇಡಿಲ್ಲಿ ಸರ್.
ಏ ಇಲ್ರಿ ಸರ್, ಇಲ್ರಿ.
ನೋಡು, ಹುಡುಗಿ ಮೆಟ್ಟು ಹಾಕೈತಿ, ಅದೇನು ಮಾಡ್ಕೊಂತಿ ಮಾಡ್ಕೊತಪ್ಪ.
ಹಾಂ ಚಾಲು.
ಏನು ಚಾಲು ಇಲ್ಲ, ನಾ ಆರ್ಕೆಸ್ಟ್ರಾ ನಡೆಯತ್ತೇನೆ
ಮೆಟ್ ಮೆಟ್ಟಿ ನೋಡ್ದಾಟಕ್ಕೆ ಹೇಳಿದ್ ಚಾಲು ಅಂತ.
ಏ ಮತ್ತೆ ಉಳ್ಯಾಡ್ತನಂದ ಡ್ಯಾನ್ಸ್ ಮಾಡ್ತೀನಿ.
ಮಾಡ್ಕೊಬಿಡ್ತೇನೆ.
ಅದು ಒಂದು ಕೆಲಸ ಮಾಡ್ರಿ, ಇವರಿಬ್ರಿಗೂ ರೀಲ್ಸ್ ಮಾಡಿಸ್ರಿ.
ನಾ ಮಾಡ್ತೀನಿ ಸರ್.
ಎಸ್, ಬನ್ನಿ. ಹೌದು, ಮಾನಿಟರ್ ಮಾಡಬೇಕಲ್ಲ
ಈ ಕರ್ಮಕ್ಕೆ ಯಾಕೆ ನಿಮಗೆ ಸುಳ್ಳಿಲ್ಲ ಅಲ್ಲಿಂದ ಇಲ್ಲಿ ಮಟ್ಟ ಕರ್ಕೊಂಬರ್ಬೇಕ್ರಿ ನಾ?
ನಾವು. ಫಸ್ಟು ಅಸಿಸ್ಟೆನ್ಸ್ ಜೊತೆ ಮಾಡಿ, ಅವರು ನಮಗೆ ಹೇಳ್ಕೊಟ್ಟು, ನಾವು ಫಸ್ಟು ಕಲ್ತಿ ಆಮೇಲೆ ಪ್ರಭು ಸರ್ ಜೊತೆ ಮಾಡಿದ್ದಪ್ಪ.
ಯಾವಾಗ್ರಿ
ಹೋಗಿದ ತಕ್ಷಣ ನಾವು ಏನು ತಪ್ಕೊಂಡಿಲ್ಲ. ಬನ್ನಿ ರಿಹರ್ಸಲ್ ಮಾಡಿ.
ಬ್ಯಾಡ್ರಿ, ಗಂಡಸರು ಗಂಡಸರ ಜೋಡಿ ಮಜಾ ಬರಲ್ರಿ ನನಗೆ. ಹಾಂ ಸರ್, ಅದೆಲ್ಲ ಬಿಡ್ರಿ. ಈಗ ನೀವು ಪಿಕ್ಚರ್ದಾಗ ರೋಲ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ನಿಮ್ಮ ದಿನ ನಾಳೆ ರಿಲೀಸ್ ಐತ್ರಿ, ಒಂದಿನ ಟೈಮ್ ಐತೆ ನಡ್ರಿ ಶೂಟಿಂಗ್ ಮಾಡೋಣ.
ಹ್ಞೂ ಹ್ಞೂ ಬಾ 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 ಬಾ. ಇದನ್ನು ನೋಡಲ್ಲ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಪವರ್ ಅಂದ್ರೆ ಇದು. ಏನಂತಿಲ್ಲ ನೀ ಮಾತಿಗೆ?
ಅದ ರೀ ಅವ ಇಲ್ಲಿ ನಿಂದ್ರು ಒಲಿ ಏನ್ರಿ ಅವ.
ನೀವು ಬಿಟ್ಟರೆ ಶಿವಣ್ಣ ಸರ್ ಪ್ರಭು ಸರ್ನ ತೆಗೆದು ನನ್ನ ಹಾಕೋರಿ ನಮಗ.
ಏ ಏನು ಕೆಲಸ ಮಾಡ್ತೀರಿ ಸರ? ಹಾಂ, ಕೊಡಂಗಿಲ್ಲ ಹಂಗಿದ್ರೆ ಒಂದು ನಡ್ರಿ.
ಕೊಡ್ತವಲ್ಲ, ಏನು ಒಂದೇ ಪಿಕ್ಚರ್ ಮುಗಿದೋಕತನ?
ಮತ್ತೆ ಇಲ್ಲೇ ಮೂರು ಅಂಗಲ್ ಅದಾವ ರೀ, ಪಟ್ನ ನೀವು ಹೆಂಗೆ ಹೇಳ್ತೀರ ಹಂಗೆ ಹಂಗೆ ಮಾಡಿಬಿಡ್ತೀವಿ. ಹೋದ ಸಿನಿಮಾದಾಗ ಯಾರು ಮಾಡಿಬಿಡ್ರಿ.
ಮತ್ತು ಇಷ್ಟೊತ್ತು ಮಾಡಿದ್ದೇನೆ.
ಹಂಗಾಗಲ್ಲಪ್ಪ, ನಿನಗೆ ಅಂತ ಒಂದು ಹೀರೋಯಿನ್ ಹುಡುಕ್ಬೇಕು, ಹಾಡು ರೆಡಿ ಆಗಬೇಕು, ಕತೆ ರೆಡಿ ಆಗಬೇಕು, ವರ್ಷ ಪೂರ್ತಿ ಶೂಟ್ ಮಾಡ್ಬೇಕು, ಹಂಗೆಲ್ಲ ಆಗ.
ಆಮೇಲೆ ಒಂದು ಹುಡುಗ ಒಪ್ಪೋದಿಲ್ಲ ನೀ ಹೀರೋ ಅಂದ್ರೆ.
ಹಾಂ,
ಏ ಇವ್ರು ಅದಾರ
ಈಕಿ ಹೋಗಿ ಈಗ ನಾಳೆಯಿಂದ ಈಕಿ ರೀಲ್ ಮಾಡ್ತಾಳೆ ಸಪ್ರೇಟು.
ಹಾಂ ಸರ್, ಅಂದಂಗ ದೊಡ್ಡಣ್ಣ ಸರ್ ಬಂದಾರಂತಲ್ರಿ, ಕರ್ಕೊಂಬರ್ಬೇಕಿಲ್ರಿ?
ನಾನು ಕರ್ಕೊಂಬರಕ್ಕೆ ತಯಾರಿದ್ದೆ. ಅವ್ರು ಬಂದ್ರೆ ನಾನು ಕಾಣೋದಿಲ್ಲ ಸರ್, ಅವ್ರ ಕೈ ಹಿಂಗೆ ಇಟ್ಟರೆ ಸಾಕು, ಕೈ ಹಿಂದೆ ಮುಚ್ಕೊಂಡ್ಬಿಡ್ತೀನಿ, ಕಾಣೋದಿಲ್ಲ ಅಂದೇವ.
ಹಾಂ ಸರ್, ನಾನೇ ಹೇಳಿನಲ್ಲಿ ಸರ್ ಫೋನ್ ಹಚ್ಚಿ ಮಾತಾಡಾಕ್ತಿರ ಸರ್ ಬರ್ರಿ ಅಂತೇಳಿ. ಸರ್ ಬ್ಯಾಡ್ಗಪ್ರಿ ನಾ ಕಾಣಂಗಿಲ್ಲ ಅಂತೇಳಿ ಸರ್ ಹೇಳಿ ಮತ್ತೆ ಕ್ಯಾನ್ಸಲ್ ಮಾಡ್ರಿ.
ನಾನಾ ಡಗಳಂದ್ರೆ ನನಗೆ ಡಗಳದನ್ರಿ.
ಅವರು ಬಯಲುಸೀಮೆಗೆ ಬಂದಾರ, ಇಲ್ಲಿ ದೇವ್ರ ದರ್ಶನ ಅದು ಇದು ನಮ್ಮ ತಂಡದ ಪರವಾಗಿ ಹಿರಿಯರು ದೇವರ ಆಶೀರ್ವಾದ ತಗೊಳಕ್ ಹೋಗ್ಯಾರ, ಆಮೇಲೆ ಬರ್ತಾರೆ.
ಹಾಂ, ನಡೀತೈತಲ್ರಿ.
ಈಗ ನೀವು ಹೊರಡಿ.
ಚಾಲು ಮಾಡ್ತೀವಿ, ಗಾಡಿ ರೆಡಿ ಮಾಡ್ತೀವಿ.
ಸರಿ ರೀ.
ಏ ಬಾರ.
ಲಾಸ್ಟ್ ನಿಮ್ದೊಂದು ಕೇಳ್ತೀನಿ ಸರ್, ಮಾವ ಅಂದ್ರೆ ಏನು ಸರ್?
ಉತ್ತರ ಕರ್ನಾಟಕಕ್ಕೆ ಬಂದ್ರು ಯಾರು ಈಕಿಗೆ ಹೇಳಂಗ ಆಗೋತಲ್ರಪ್ಪ, ಯಾರ ಬಂದು ಹೇಳ್ರಿ ಈಕಿಗೆ.
ಆಪರೇಷನ್ ಮಾವ ಸ್ಟಾರ್ಟ್. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಮಹನೀಯರೇ ಮತ್ತು ಮಹಿಳೆಯರೇ, ಇದೇ ಮಾರ್ಚ್ 8ನೇ ತಾರೀಕು Karataka damanaka ಚಲನಚಿತ್ರ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ ಕಲಾಭಿಮಾನಿಗಳೇ. ಶಿವಣ್ಣ ಹಾಗೂ ಪ್ರಭುದೇವ್ ಸರ್ ಅವರು ಅಭಿನಯಿಸಿರುವ ಚಿತ್ರ ಕರಟಕ ಡಮನಕ. ಕರಟಕ ಡಮನಕಗೆ, ಕರಟಕ ಡಮನಕಗೆ.
ಜೈ ಜೈ.